ಹೊನ್ನಾಳಿಯ ಸಂಘ, ಪಂಚಮಸಾಲಿ ಸಂಘ ತಾಲೂಕಾ ಘಟಕ ಈ ದಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದ ಈ ವರ್ಷದ ಮುಖ್ಯ ಆಕರ್ಷಣೆ ಅಂತಂದ್ರೆ ಡಾಕ್ಟರ್ ಸಚಿನ್ ಗುತ್ತೂರ್ ಅವರು ಬಹಳ ಅತ್ಯುತ್ತಮವಾಗಿ ಯು ಪಿ ಎಸ್ ಸಿ ಪರೀಕ್ಷೆಯ ಕುರಿತು ತಮ್ಮ ಅನುಭವಗಳನ್ನು ಹಂಚಿಕೊಂಡ್ರು. ಇವತ್ತು ಅವರು ಜನರಲ್ ಕ್ಯಾಟಗರಿ, ಸಾಮಾನ್ಯ ವರ್ಗ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಸಾಮಾನ್ಯ ವರ್ಗ ಅಂತ. ಅವರು ಸಾಮಾನ್ಯ ವರ್ಗದಲ್ಲಿಯೇ ಪರೀಕ್ಷೆಯನ್ನು ಬರೆದು ದೇಶಕ್ಕೆ ನಲವತ್ತೊಂದನೆಯ ರ್ಯಾಂಕನ್ನು ಪಡೆದಿದ್ದಾರೆ ಅವರು. ನಿಮ್ಮೊಳಗೆ ಪ್ರತಿಭೆ ಇತ್ತು ಅಂತಂದ್ರೆ, ಆ ಪ್ರತಿಭೆಗೆ ಕರೆಕ್ಟಾಗಿ ಪ್ರೋತ್ಸಾಹ ಇತ್ತು ಅಂತಂದ್ರೆ, ಈ ಕಾಲದಲ್ಲಿ ಯಾವುದೇ ರಿಸರ್ವೇಷನ್ಗಳಿಲ್ಲದೇನೆ ನನ್ನ ಪ್ರತಿಭೆ ಮತ್ತು ಪ್ರೋತ್ಸಾಹ ಇದ್ರೆ ಪ್ರತಿಯೊಬ್ಬರು I A S ಆಗ್ಬೋದು ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಅಂತಂದ್ರೆ ಡಾಕ್ಟರ್ ಸಚಿನ್ ಅವರು. ಇವತ್ತು ದೇಶ ತುಂಬೆಲ್ಲ ನಮಗೆ ಮೀಸಲಾತಿ ಸಿಕ್ಕರೆ ಮಾತ್ರ ಆಗ್ತೀವಿ ಅಂತ ಏನೋ ಚರ್ಚೆ ನಡೆದಿದೆ. ಇವತ್ತು ಇಡೀ ದೇಶದಲ್ಲಿ ನಾವು ರಿಸರ್ವೇಶನ್ ಪಡ್ಕೊಂಡು ಏನೇ ಮಾಡಿದ್ರು ದೇಶದಲ್ಲಿ ಸರ್ಕಾರಿ ನೌಕರಿ ಇರೋದು ಎಷ್ಟು ಪರ್ಸೆಂಟು? ಕೇವಲ ಟೂ ಟು ತ್ರೀ ಪರ್ಸೆಂಟ್. ನಾವೆಲ್ಲ ಎದುರಿದ್ರು ಕೂಡ ಸರ್ಕಾರಿ ನೌಕರಿ ಇರೋದು ಎಷ್ಟಪ್ಪ? ಕೇವಲ ಎರಡರಿಂದ ಮೂರು ಪರ್ಸೆಂಟ್ ಜನಗಳಿಗೆ. ಅದು ರಾಜ್ಯದಲ್ಲಿರಲಿ ಅಥವಾ ಕೇಂದ್ರದಲ್ಲಿರಲಿ. ಬರೀ ನಾವು ಇವು ಸವಲತ್ತುಗಳನ್ನು ನಂಬ್ಕೊಳ್ಳೋಕ್ಕಿಂತನೂ ನಾವು ನಂಬಬೇಕಾಗಿರೋದೇನಪ್ಪ ಅಂತಂದ್ರೆ ಹಾರ್ಡ್ ವರ್ಕ್, it works ಅಂತ. ನಮ್ಮ ಪ್ರಯತ್ನ ಮತ್ತು ಸತತ ಅಭ್ಯಾಸ. ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಒಬ್ಬ ವ್ಯ- ಒಬ್ಬ ವಿದ್ಯಾರ್ಥಿಯ ಯಶಸ್ಸಿನ ಗುಟ್ಟು ಅಂತಂದ್ರೆ ಪ್ರಾಕ್ಟೀಸ್, ಪ್ರಾಕ್ಟೀಸ್ ಅಂಡ್ ಪ್ರಾಕ್ಟೀಸ್ ಅಂತ. ಅಭ್ಯಾಸ, ಅಭ್ಯಾಸ ಮತ್ತು ಅಭ್ಯಾಸ ಅಂತ. ಅಂದ್ರೆ ಪ್ರಯತ್ನ, ಪ್ರಯತ್ನ ಮತ್ತು ಪ್ರಯತ್ನ ಅಂತ. ಇವತ್ತು ಅವರು ಮೊದಲನೇ ಬಾರಿಗೆ I A S ಆಗಿಲ್ಲ ಅವರು. ಅವರು ಅದನ್ನ ನಾಲ್ಕು ಬಾರಿ ಅಟೆಂಡ್ ಮಾಡಿದ್ದಾರೆ. ಅವರು ಎಷ್ಟು ಬಾರಿ? ನಾಲ್ಕನೇ ಬಾರಿ. ಅವರು ಮೂರು ಬಾರಿ ಪ್ರಯತ್ನದಲ್ಲಿ ಸೋತು ನಾಲ್ಕನೇ ಬಾರಿ ಪ್ರಯತ್ನದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಈ ಯಶಸ್ಸು ಅನ್ನೋದು ಕಣಗಿಲ ಹೂವಲ್ಲ, ಅದು ಕಣ್ಣು ಕಲ್ಲಿ ಸಿಗಂಗಿಲ್ಲ, ಅದು ಹೃದಯದಲ್ಲಿ ಅರಳುವಂತ ಪರಿಶುದ್ಧ ಪಾರಿಜಾತ ಇದ್ದಂಗೆ. ಅದಕ್ಕೆ ನಾವೇನ್ ಮಾಡಬೇಕು? ನಿರಂತರ ಪ್ರಯತ್ನವನ್ನ ಮಾಡಬೇಕು. ನಮಗ ನಾವೇನೆ ಮೋಟಿವೇಟ್ ಮಾಡ್ಕೋಬೇಕು. ಇವತ್ತೇನು ಈ ಬಲ್ಬ್ ಅದಲ್ಲ, ಇಡೀ ಜಗತ್ತೆಲ್ಲ ಒಂದು ಕಾಲದಲ್ಲಿ ಕತ್ತಲದಲ್ಲಿ ಇತ್ತು. ಈ ಬಲ್ಬನ್ನ ಕಡ್ದವನು ಕಂಡು ಹಿಡಿದವನು ಯಾರಪ್ಪ ಅಂತಂದ್ರೆ ಥಾಮಸ್ ಆಲ್ವಾ ಎಡಿಸನ್ ಅಂತ. ನಾವು ಹೋದ ವರ್ಷ ಅಮೆರಿಕಾದಲ್ಲಿ ಹೋದಾಗ ಅವನ ಮನೆಗೆ ಹೋಗಿ ಆ ಅವರ ಪ್ರತಿಯೊಂದು ಸಾಧನೆಗಳನ್ನ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಅವ್ರದ್ದು ಮಾಡಿದ್ದಾರೆ ಮತ್ತು ಐನ್ಸ್ಟೈನ್ದು ಮಾಡಿದ್ದಾರೆ. ಈ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು ಇವರಿಬ್ಬರು. ಅವರು ಕೂಡ ನಾವು ಹೋಗಿದ್ವಿ. ಆ ಥಾಮಸ್ ಆಲ್ವಾ ಎಡಿಸನ್ ಮೂರನೇ ಕ್ಲಾಸ್ ಇದ್ದಾಗನೇ ಭೀಕರವಾಗಿರುವಂಥ ಜ್ವರ ಬರುತ್ತೆ. ಜ್ವರ ಬಂದ ಮೇಲೆ ಒಂದು ವರ್ಷ ಶಾಲೆಗೆ ಹೋಗೋದಿಲ್ಲ ಅವನು. ಶಾಲೆಗೆ ಹೋಗದೆ ಇದ್ದಕ್ಕೆ ಒಂದು ವರ್ಷ ನಂತರ ಶಾಲೆ ಹೋಗ್ತಾನೆ. ಆಲ್ರೆಡಿ ನಿಮ್ ಜೊತೆಗೆ ಕಲ್ತಂತ ಹುಡುಗರು ವಯಸ್ಸಿರ್ತಾರೆ, ಈ ಹುಡುಗರಿಗೆ ಏನೂ ಬರೋದಿಲ್ಲ. ಆ ಶಿಕ್ಷಕರು ಈ ಹುಡುಗರಿಗೆ ಪ್ರಶ್ನೆ ಕೇಳುತ್ತಾರೆ. ಈ ಥಾಮಸ್ನಿಗೆ ಆ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಅವನ ಬುದ್ಧಿಮತ್ತೆ ನೋಡಿ ಆ ಹುಡುಗನಿಗೆ ಆ ಶಿಕ್ಷಕ ಹೇಳ್ತಾರೆ, ನಿನಗೆ ವಿದ್ಯೆ ಹತ್ತೋದಿಲ್ಲ, ನಾಳೆಯಿಂದ ಶಾಲೆಗೆ ಬರ್ಲಿಕ್ಕೆ ಹೋಗ್ಬೇಡ ಅಂತ ಹೇಳಿ ಮನೆ ಕಳಿಸ್ಬಿಡ್ತಾರೆ. ಅವರ ತಾಯಿ ಕೂಲಿ ನಾಲೆ ಮಾಡಿಕೊಂಡು ಮತ್ತೊಂದು ಕೆಲಸವನ್ನು ಮಾಡಿಕೊಂಡಿರುವಂತ ತಾಯಿ ಮನೆಗೆ ಬರ್ತಾಳೆ. ಈ ಹುಡುಗ ಹೊರಗಡೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅವಾಗ ಹುಡುಗನಿಗೆ ಅವ್ರ ತಾಯಿ ಕೇಳ್ತಾಳೆ, ಯಾಕೆ ಶಾಲೆಯಿಂದ ಬಂದಿದೆ, ಏನಾಯ್ತು ನಿನಗೆ ಅಂತ. ಅಮ್ಮ, ನನಗೆ ಶಾಲೆಗೆ ಬುದ್ಧಿ ಇಲ್ಲಂತೆ, ವಿದ್ಯೆ ಹತ್ತೋದಿಲ್ಲಂತೆ, ಅದಕ್ಕೆ ನಾಳೆಯಿಂದ ಶಾಲೆಗೆ ಬರಲಿಕ್ಕೆ ಕೂಡ ನಿಮ್ಮ ತಾಯಿ ಜೊತೆಗೆ ನೀನು ಕೆಲಸಕ್ಕೆ ಹೋಗಂತ ಹೇಳಿದ್ದಾರೆ ಅಂತ ಹೇಳಿ. ತಾಯಿಗೆ ಬಹಳ ಸಿಟ್ಟು ಬರುತ್ತೆ. ಅವಾಗ ಹಂಗೆ ಆ ಹುಡುಗನ್ನ ಶಾಲೆ ಕರ್ಕೊಂಡು ಹೋಗ್ತಾಳೆ.
ಆ ಶಾಲೆ ಕರ್ಕೊಂಡು ಹೋಗಿ ಅವ್ರ ಅಮ್ಮ ಆ ಮಾಸ್ತರ್ ಕೇಳ್ತಾರೆ, ಇವಳೇನು ಕಲ್ತಿಲ್ಲ, ಯಾಕೆ ನನ್ನ ಮಗನ ಶಾಲೆಯಿಂದ ಹೊರಗೆ ಹಾಕಿದ್ರಿ ಅಂತ. ಆವಾಗ ಅವ್ರು ಹೇಳ್ತಾರೆ, ನಿನ್ನ ಮಗನಿಗೆ ವಿದ್ಯೆ ಹತ್ತೋದಿಲ್ಲ, ಇಲ್ಲಿರುವಂತ ಉಳಿದ ಎಲ್ಲ ಹುಡುಗರು ವಿದ್ಯಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ನಿನ್ನ ಮಗನಿಗೆ ವಿದ್ಯೆ ಹತ್ತೋದಿಲ್ಲ, ಅದಕ್ಕೆ ಬೇಡ ಅಂತ ಹೇಳಿದೆ ಅಂತ ಹೇಳಿ. ಅವಾಗ ತಾಯಿ ಹೇಳ್ತಾಳೆ, ಶಿಕ್ಷಕರೇ, ಮಕ್ಕಳು ಶಾಲೆಗೆ ಬರುದು, ದಡ್ಡ ಮಕ್ಕಳು ಶಾಲೆಗೆ ಬರುದು ಜಾಣರಾಗ್ಲಿಕ್ಕೆ, ವಿದ್ಯೆ ಕಲ್ತಂತ ಮಕ್ಕಳ ಶಾಲೆಗೆ ಬರೋದಿಲ್ಲ. ಅಷ್ಟು ಎಷ್ಟೆಲ್ಲ ಹೇಳಿದ್ರು ಆ ಶಿಕ್ಷಕ ಕನ್ವಿನ್ಸ್ ಆಗೋದಿಲ್ಲ, ಇಲ್ಲ ನನಗೆ ಅಡ್ಮಿಷನ್ ಇಲ್ಲ ಅಂತ ಕಳಿಸ್ಬಿಡ್ತಾರೆ. ಆವಾಗ ಆ ತಾಯಿ ವಾಪಸ್ ಬರುವಾಗ ಆ ಶಿಕ್ಷಕರಿಗೆ ಒಂದು ಮಾತು ಹೇಳ್ತಾರೆ, ಶಿಕ್ಷಕರೇ, ಈ ಹುಡುಗ ಏನೂ ಬರಲ್ಲ ಅಂತ ನೀವೇನು ಹೇಳಿದ್ರಲ್ಲ, ಈ ಹುಡುಗ ಇಡೀ ಜಗತ್ತ ತಿರುಗಿ ನೋಡುವಾಗ ದೊಡ್ಡ ವ್ಯಕ್ತಿ ಮಾಡ್ತೀನಿ ಚಾಲೆಂಜ್ ಮಾಡಿ ಬರ್ತಾಳ. ಅವಳೇನು ಶಾಲೆಗೆ ಹೋಗಿ ಕಲ್ತವಳಲ್ಲ, ಆದ್ರೆ B A, B Ed, M A, M Ed ಮಾಡಿದಂಥ ಒಬ್ಬ ಶಿಕ್ಷಕನಿಗೆ ಚಾಲೆಂಜ್ ಮಾಡ್ತಾಳೆ. ಚಾಲೆಂಜ್ ಮಾಡ್ಕೊಂಡು ಮಗನ ಕರ್ಕೊಂಡು ಬಂದು ಆ ಹುಡುಗನಿಗೆ ಹೇಳ್ತಾಳೆ, ನೀನು ಬಹಳ ದೊಡ್ಡ ವ್ಯಕ್ತಿ ಆಗಬೇಕು, ನನಗೆ ಬಹಳ ದೊಡ್ಡ ಅವಮಾನ ಆಗಿದೆ, ನಾನು ಅವನಿಗೆ ಪ್ರತಿಜ್ಞೆ ಮಾಡಿದ್ನಿ, ನೀನು ಬಹಳ ದೊಡ್ಡ ವ್ಯಕ್ತಿ ಮಾಡ್ತೀನಿ ಅಂತೇಳಿ. ಇವಳು ಒಬ್ಬ ಶಾಲಾ ಶಿಕ್ಷಕನ ಮನೆಗೆ ಹೋಗಿ ಆ ಮನೆಯಲ್ಲಿ ಆ ಕಸ ಹೊಡೆದು ಅವನಿಗೆ ಅಡಿಗೆ ಮಾಡಿಕೊಟ್ಟು ಆ ಶಿಕ್ಷಕನಿಗೆ ಬಟ್ಟೆ ತೊಳೆದು, ಅವನು ಒಂದೇ ಒಂದು ಕಂಡೀಷನ್ ಅಂತ, ನನ್ನ ಮಗನಿಗೆ ದಿನ ಒಂದು ಗಂಟೆ ನೀನು ಪಾಠ ಮಾಡಬೇಕು, ನೀನು ಬಟ್ಟೆ ತೊಳಿತೀನಿ, ನಿನಗೆ ಅಡಿಗೆ ಮಾಡಿಕೊಡ್ತೀನಿ, ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ ಅವಳು. ತನ್ನ ಇಡೀ ಬದುಕನ್ನ ತನ್ನ ಮಗನಿಗಾಗಿ ತ್ಯಾಗ ಮಾಡ್ತಾಳೆ. ಈಗ ಅವನು ಸಚಿನ್ ಮಾತನಾಡುವಾಗ ಏನ್ ಹೇಳಿದ್ದ ಅಂತಂದ್ರೆ, ಅವನು ಎಲ್ಲರ ಬಗ್ಗೆ ಹೇಳುದು, ಅವನ ಇಬ್ಬರ ಬಗ್ಗೆ ಬಹಳ ಮುಕ್ತವಾಗಿ ಹೇಳಿದ. ಒಂದು ತಂದೆದು, ಇನ್ನೊಂದು ತಾಯಿದು. ತಾಯಿ ಹೇಳಿದ್ರು ನೀನು ನುಗ್ಗು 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 ಅಂತ ಹೇಳಿದ್ರು. ನಡೆ ಮುಂದೆ ನಡೆ ಮುಂದೆ ನುಗ್ಗು ನೀ ನಡೆ ಮುಂದೆ ಅಂತ ವಿವೇಕಾನಂದ ಹೇಳಿದಾಗೆ ಅವನು ತನ್ನ ತಂದೆ ತಾಯಿ ಬಗ್ಗೆ ಹೇಳಿದ. ಎಷ್ಟು ನಮಗೆ ಖುಷಿ ಆಯ್ತು ಅಂತಂದ್ರೆ, ಇವತ್ತು ನಿಮ್ಮ ಮಕ್ಕಳನ್ನ ನೀವು ಕರ್ಕೊಂಡು ಬಂದಿದ್ದೀರಿ. ಯಾಕೆ ಕರ್ಕೊಂಡು ಬಂದಿರಿ ಅಂತಂದ್ರೆ, ಈ ಸಮಾಜ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಸಾವಿರಾರು ಮಕ್ಕಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಮಾಡಿದೆ. ಇಲ್ಲಿವರೆಗೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಶ್ರೀಪೀಠದಿಂದ ಪ್ರತಿಭಾ ಪುರಸ್ಕಾರವನ್ನು ಮಾಡಿದೀವಿ ನಾವು. ಯಾಕೆ ಮಾಡಿದೀವಿ ಅಂತಂದ್ರೆ, ನಿಮ್ಮ ಮಕ್ಕಳಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ಗುರುಸು ನೀವಿರೋದ್ರಿಂದ ಸಮಾಜ ನಿಮ್ಮ ಜೊತೆಗೆ ಇದೆ, ಮುಂದೆ ನೀವು ನುಗ್ಗಿ ಅಂತ ಹೇಳಿ ಸಮಾಜ ಯಾವತ್ತು ನಿಮ್ಮ ಜೊತೆಗೆ ಇರ್ತದೆ ಅಂತ ಹೇಳಿ ಪ್ರೋತ್ಸಾಹ ಮಾಡಲಿಕ್ಕೆ ಪ್ರತಿ ವರ್ಷ ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ನಾವು ಮಾಡ್ತಾ ಇದ್ದೇವೆ. ನಿನ್ನೆ ನಮ್ಮ ಮಠಕ್ಕೆ ಒಬ್ಬ ಹುಡುಗ ಬಂದಿದ್ದ, ವಿಶ್ವನಾಥ್ ಅಂತೇಳಿ. ಅವನಿಗೆ ಒಂದು ಕನಸು ಏನಪ್ಪಾ ಅಂತಂದ್ರೆ, ನಾನು ಕೂಡ I A S officer ಆಗಬೇಕು ಅಂತೇಳಿ. ಬೆಳಗ್ಗೆ ಬೆಳಗ್ಗೆನೆ ಸೊ ಆದರೆ ನಾವು ಬಡತನ ಇದೆ, ನಾನು ಹರಪನಹಳ್ಳಿ ತಾಲೂಕು ಬಹಳ ಬಡತನ ಇದೆ. ನಾನು I A S ಆಗಬೇಕು ಅಂತಂದ್ರೆ ನಾನು ಡೆಲ್ಲಿಗೆ ಹೋಗ್ಬೇಕು. ಡೆಲ್ಲಿಗೆ ಹೋಗ್ಬೇಕಂತಂದ್ರೆ ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಒಟ್ಟು ಒಂದು ಮೂರು ಲಕ್ಷ ರೂಪಾಯಿ ನಮಗೆ ಹಣ ಬೇಕಾಗ್ತದೆ. ಅದಕ್ಕೆ ನೀವು ಗುರುಗಳೇ ಸಹಾಯ ಮಾಡಿ ಅಂತ ಹೇಳಿದವನು. ಆ ಹುಡುಗನಿಗೆ ಸಹಾಯ ಮಾಡಬೇಕು ಅಂತ ನಮಗೂ ಅನಿಸ್ತದೆ. ಅದಕ್ಕೆ ಏನ್ ಮಾಡಬೇಕು ಅಂತ ಹೇಳಿದಾಗ ನಾನು ಅವನಿಗೆ ಇವತ್ತು ಸಚಿನ್ ಜೊತೆಗೆ ಕನೆಕ್ಟ್ ಮಾಡಿಸಿದೆ. ಹೌದಪ್ಪ, ಅವರಿಗೆ ನಾವು ಸಹಾಯ ಮಾಡಕ್ಕೆ ರೆಡಿ ಇದ್ದೀವಿ, ಅವನು ಎಲಿಜಿಬಲ್ ಇದ್ದಾನ, ಅದಕ್ಕೆ ನೀನು ಅವನು ಸ್ವಲ್ಪ ಗೈಡ್ ಮಾಡು ಅಂತೇಳಿ ನಾನು ಸಚಿನ್ ಕೇಳಿದೆ. ಆಯ್ತು ಗುರುಗಳೇ, ಆ ಹುಡುಗನಿಗೆ ನಾನು ಗೈಡ್ ಮಾಡ್ತೀನಿ ಅಂತೇಳಿ ನಾನು ಕೇಳಿದೆ. ಮತ್ತು ನಿನಗೆ ಯಾರು ಮೆಂಟರು ಅಂತ ಕೇಳಿದೆ ನಾನು ಸಚಿನ್. ನೀನು ಹೇಗೆ I A S ಆದ? ಇಲ್ಲ, ನನಗೆ ದೊಡ್ಡ ಸಮಸ್ಯೆ ಅಂತಂದ್ರೆ ನನಗೆ ಯಾರು ಕೂಡ ಮೆಂಟ್ರ್ ಇಲ್ಲ, ಗೈಡ್ ಮಾಡೋರು ಇರಲಿಲ್ಲ, ಅದೇ ದೊಡ್ಡ ಸಮಸ್ಯೆ, ಉಳಿದವರಿಗೆಲ್ಲ ಗೈಡ್ ಮಾಡೋರಿದ್ರು ಅಂತೇಳಿ. ಇವತ್ತು ನಮ್ಮ ಪ್ರಸನ್ನ ಹೇಳಿದಲ್ಲ, ಇಪ್ಪತ್ನಾಲ್ಕನೇ ರ್ಯಾಂಕ್ ಏನು ಬಂದಲ್ಲ I P S, ಅವನು ಇವನು ಫ್ರೆಂಡ್ ಒಂದೇ ಕಡೆ ಓದ್ತವ್ರು ಇಬ್ಬರು ಕೂಡನೆ. ಆ ಹುಡುಗನಿಗೆ ಗೈಡ್ ಮಾಡಿದವ ಇವನೇ. ಅವನು ಇಪ್ಪತ್ನಾಲ್ಕು ಬಂದ, ಇವನು ನಲವತ್ತು ಒಂದು ಬಂದ. ಅಂದ್ರೆ ಇವರವರು ಕೂಡ ಒಂದೇ ದೆಹಲಿಯಲ್ಲಿ ಒಂದೇ ಕಡೆ ಇದ್ಕೊಂಡು ಅಧ್ಯಯನ ಮಾಡಿ ಇವತ್ತು ಕರ್ನಾಟಕಕ್ಕೆ ಒಂದು ಇಪ್ಪತ್ನಾಲ್ಕು ರ್ಯಾಂಕು, ಇನ್ನೊಂದು ಫಾರ್ಟಿ ಒನ್ ರ್ಯಾಂಕ್ ಬಂದ. ಅಂದ್ರೆ ಜನರಲ್ ಕೆಟಗರಿಯವರು ಎಪ್ಪತ್ತಕ್ಕಿಂತ ಕಡಿಮೆ ಬಂದ್ರೆ ಮಾತ್ರ ಅವರೇನು I A S ಆಗ್ಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ಇನ್ನು ಒ ಬಿ ಸಿ ಉಳಿದವರೆಲ್ಲ ಮುನ್ನೂರು ಇದ್ರು ನಡೀತೈತೆ ಅವರಿಗೆ. ಸೊ ಹಾಗಾಗಿ ಇವತ್ತು ಏನು ಹೊನ್ನಾಳಿಯಲ್ಲಿ ತದನಂತರ ಆ ಥಾಮಸ್ ಆಲ್ವಾ ಎಡಿಸನ್ ಮುಂದೆ ಅವನು ಕಲಿತ ಬಲ್ಬ್ ಕಂಡು ಹಿಡಿಬೇಕಂತ ಶುರು ಮಾಡಿದ. ಎಷ್ಟು ಬಾರಿ? ಒಂದು ಬಾರಿ ಅಲ್ಲ, ಎರಡು ಬಾರಿ ಅಲ್ಲ, ಮೂರು ಬಾರಿ ಅಲ್ಲ, ನೂರು ಬಾರಿ ಅಲ್ಲ, ಇನ್ನೂರು ಬಾರಿ ಅಲ್ಲ, ಒಂಬೈನೂರು ತೊಂಬತ್ತೊಂಬತ್ತು ಬಾರಿ ಬಲ್ಬನ್ನ ಕಂಡುಹಿಡಿಯಕ್ಕೆ ಶುರು ಮಾಡಿದ. ಒಂದು ಸಾವಿರನೇ ಬಾರಿ ಅಟೆಂಪ್ಟ್ ಮಾಡಿದ, ಬಲ್ಬ್ ಬೆಳಕು ಬಂತು, ಖುಷಿ ಆಯಿತು. ಕೊನೆಗೆ ಆಮೇಲೆ ಅವನಿಗೆ ನೊಬೆಲ್ ಪ್ರೈಸ್ ಬಂತು. ಆವಾಗ ಹಿಂಗೆ ಪತ್ರಕರ್ತರು ಬಂದು ಕೇಳಿದ್ರು, ಅಲ್ಲ ಜೀವನದಲ್ಲಿ ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಸೋತ್ರ ಇದು ಸಾಕಂತೀವಿ, ಮತ್ತು ನೀವು ಒಂಬೈನೂರು ತೊಂಬತ್ತೊಂಬತ್ತು ಬಾರಿ ಫೇಲ್ ಆದ್ರೂ ಕೂಡ ನಿಮ್ಮಲ್ಲಿ ಆತ್ಮವಿಶ್ವಾಸ ಕಡಿಮೆ ಆಗ್ಲಿಲ್ಲ ಹೇಗೆ ಅಂತ ಕೇಳಿದ್ರು. ಅವಾಗ ಅದೇ ಥಾಮಸ್ ಆಲ್ವಾ ಎಡಿಸನ್ ಪತ್ರಕರ್ತ ಕೇಳಿದ, ಯಾರು ಹೇಳಿದ್ದು ಒಂಬೈನೂರು ತೊಂಬತ್ತೊಂಬತ್ತು ಬಾರಿ ನಾನು ಫೇಲ್ ಆದೆ ಅಂತೇಳಿ? ಅದು ನಿಮ್ಮ ತಪ್ಪು ಕಲ್ಪನೆ. ಒಂದು ಬಲ್ಬನ್ನ ಕಂಡುಹಿಡಿಬೇಕಾದ್ರೆ ಎಷ್ಟು ಬಾರಿ ತಪ್ಪು ಮಾಡಿದೆ ಮಾಡಬಹುದು ಅನ್ನೋದನ್ನ ನಾನು ಕಂಡುಹಿಡಿದೆ ಅಂತ ಹೇಳಿದ ಅವನು. ಅಂದ್ರೆ ನೋಡುವ ವಿಧಾನ ನೋಡಿ, ಒಂದು ಬಲ್ಬ್ ಕಂಡುಹಿಡಬೇಕಾದ್ರೆ ಒಂಬೈನೂರ ತೊಂಬತ್ತೊಂಬತ್ತು ಬಾರಿ ನಾವು ತಪ್ಪು ಮಾಡಬಹುದು ಅಂತ ಕಂಡುಹಿಡಿದೆ ಅಂತ ಹೇಳಿದ ಅವನು. ಹಾಗಾಗಿ ಇವತ್ತು ಥಾಮಸ್ ಆಲ್ವಾ ಎಡಿಸನ್ ಇಲ್ಲ, ಅವರ ತಾಯಿನೂ ಇಲ್ಲ, ಅವತ್ತು ಆ ಶಾಲೆಗೆ ಹೊರಗಿದ್ದ ಶಿಕ್ಷಕನೂ ಇಲ್ಲ, ಆದ್ರೆ ಅವರ ಸಾಧನೆ ಮಾತ್ರ ನಮ್ಮ ಮುಂದೆ ಇದೆ. ಇವತ್ತು ಜಗತ್ತಿನಲ್ಲಿ ಏನು ಬೆಳಕಂತ ಕಾಣ್ತಾ ಇದೆ, ಆ ಬೆಳಕು ಅಂದ ತಕ್ಷಣ ನಮ್ಗೆ ನೆನಪಾಗೋದು, ಬಲ್ಬ್ ಅಂತ ನೆನಪಾಗೋದೇ ನಮ್ಗೆ ಥಾಮಸ್ ಆಲ್ವಾ ಎಡಿಸನ್. ಹಾಗೆ ಈ ದೇಶದಲ್ಲಿ, ಜಗತ್ತಿನಲ್ಲಿ ಸಾವಿರ ಸಾವಿರ ಜನ ಪ್ರತಿಭಾವಂತ ಇದ್ದಾರೆ. ಹಾಗಾಗಿ ಇವತ್ತೇನು ಹತ್ತನೇ ಕ್ಲಾಸು ಮತ್ತು ಹನ್ನೆರಡನೇ ಕ್ಲಾಸ್ನಲ್ಲಿ ನೀವೇನು ಅತಿ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡು ಬಂದಿದ್ದೀರಿ, ನಿಮಗೆ ಒಂದು ಪ್ರೋತ್ಸಾಹ. ಒಂದು, ನಾವೆಲ್ಲ ಪಂಚಮಸಾಲಿಗಳು, ನಾವೆಲ್ಲ ಜನರಲ್ ಕೆಟಗರಿಯಲ್ಲಿ ಇರುವಂಥವು. ನೀವು ಬರೀ ಮಕ್ಕಳನ್ನ ರಿಸರ್ವೇಷನು ರಿಸರ್ವೇಷನ್ ತರ್ಲಿಕ್ಕೆ ಹೋಗಬೇಡಿ. ಈಗ ಅದು ಎಲ್ಲಿ ಯಾರಿಗೆ ಅನುಕೂಲ ಆಗುತ್ತೆ? ತೊಂಬತ್ತಕ್ಕಿಂತ ಹೆಚ್ಚು ಮಾರ್ಕ್ಸ್ ತೆಗೆದುಕೊಂಡಂತಹ ಮಕ್ಕಳಿಗೆ ರಿಸರ್ವೇಷನ್ ಅನುಕೂಲ ಆಗ್ಬೋದು. ಇನ್ನು ತೊಂಬತ್ತಕ್ಕಿಂತ ಕಡಿಮೆ ತೆಗೆದುಕೊಂಡ ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ಲ. ಕೇವಲ ರ್ಯಾಂಕ್ ಇದ್ದಂಥ ಮಕ್ಕಳ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋದು, ಅದಕ್ಕಿಂತ ಕಡಿಮೆ ಇರುವಂಥ ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡಬೇಕು. ಆ ಮಕ್ಕಳು ಏನಾಗಬೇಕು? ಈಗ ಇವ್ರ ಜೊತೆಗೆ ಪಾಸ್ ಆದಂತ ಏಳು ಎಂಟು ಲಕ್ಷ ಜನ ಪರೀಕ್ಷೆನ ಬರೆದಿರ್ತಾರೆ. ಅದ್ರಲ್ಲಿ ಸೆಲೆಕ್ಟ್ ಆದವ್ರು ಎಷ್ಟು ಜನ? ಎಂಟುನೂರು, ಒಂದು ಒಂದು ಏಳ್ನೂರಿಂದ ಎಂಟುನೂರು ಜನ. ಉಳಿದ ಜನ ವಿದ್ಯಾರ್ಥಿಗಳ ಜೀವನ ಏನು? ಅವ್ರು ಏನು ಮಾಡಬೇಕು? ಅದಕ್ಕೆ ನಾವು ಸ್ವಾವಲಂಬಿಗಳಾಗಬೇಕು. ಅದಕ್ಕೆ ನಾವೇನಾಗಬೇಕು? ಆತ್ಮನಿರ್ಭರ ಆಗಬೇಕು. ಇದನ್ನೇ ಈ ದೇಶದ ಪ್ರಧಾನಮಂತ್ರಿಗಳು ಹೇಳಿರೋದು. ಇದು ಪಕ್ಕದ ಚೀನಾ ದೇಶ ಇದೆ, ಅಮೆರಿಕಾ ದೇಶ ಇದೆ, ರಷ್ಯಾ ದೇಶ ಇದೆ. ಅವುಗಳು ಇಡೀ ಎಲ್ಲ ಆ ದೇಶದ ಪ್ರತಿಯೊಬ್ಬರಿಗೂ ನಾವು ಜಾಬ್ ಕೊಡೋಕ್ಕಾಗೋದಿಲ್ಲ. ಆದರೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ದೇವರು ಒಂದು ವಿಶಿಷ್ಟವಾಗಿರುವಂತ ಒಂದು ಶಕ್ತಿಯನ್ನ, ಸಾಮರ್ಥ್ಯವನ್ನ ಕೊಟ್ಟಿದ್ದಾರೆ. ನಾವು ಋಷಿಕೇಶನಲ್ಲಿ ಇರ್ತೇವೆ. ನಾವು ಋಷಿಕೇಶನಲ್ಲಿ ಓದುವ ಸಂದರ್ಭದಲ್ಲಿ ಓದುವ ಸಂದರ್ಭದಲ್ಲಿ ಒಬ್ಬ ಹುಡುಗ ಬಂದಿದ್ದ. ಅವನು ಈ ಸಾಗರ ಅಂತ ಬರ್ತದಲ್ಲ, ಸಾಗರ ಜಡೆ ಅಂತ ಒಂದು ಊರದ, ಆ ಊರಂತ ಒಬ್ಬ ಹುಡುಗ, ಸೊರಬ ತಾಲೂಕದು, ಅವನು ಋಷಿಕೇಶಿಗೆ ಬಂದಿದ್ದ. ಯಾಕೆ ಬಂದಿದ್ದ ಅಂತಂದ್ರೆ ಅವನು ಬಂಗಾರ ವ್ಯಾಪಾರ ಮಾಡ್ತಿದ್ದ ಅವನು. ಆ ಬಂಗಾರ ವ್ಯಾಪಾರ ಲಾಸ್ ಆಯ್ತು ಅವನಿಗೆ. ಲಾಸ್ ಆಗಿ ಯಾರು ಹೇಳಿದ್ರು, ಸಾಲ ಮಾಡೋರ್ ಕೇಳಕ್ ಬಂದ್ರು ಮನೆಗೆ. ಇವನೇನ್ ಮಾಡ್ಬಿಟ್ಟ, ಊರು ಬಿಟ್ಟು ಬಂದ. ಯಾರು ಹೇಳಿದ್ರು ಹರಿದ್ವಾರ ಋಷಿಕೇಶ್ ಹೋಗು ಅಂತ. ಅಲ್ಲಿ ಬಂದ ಆ ಸೊರಬದವರು ಒಬ್ರು ಅಲ್ಲಿ ಯೋಗ ಹೇಳ್ಕೊಡ್ತಿದ್ರು, ಅವ್ರ ಹತ್ರ ಇದ್ದ. ಅವ್ರು ಎಷ್ಟು ಡಿಪ್ರೆಸ್ ಆದ ಅಂತಂದ್ರೆ ಹತ್ತು ಲಕ್ಷ ರೂಪಾಯಿ ಸಾಲ ಆಗಿತ್ತು. ಎಷ್ಟನೇ ಇಸ್ವಿಯಲ್ಲಿ? ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಆಗಿತ್ತು. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಹತ್ತು ಲಕ್ಷ ಅಂದ್ರೆ ಒಂದು ಕೋಟಿ ಸಮಾನ. ಅವನು ಏನ್ ಅಂದ್ಕೊಂಡಿದ್ರ, ನೇರವಾಗಿ ಗಂಗಾ ನದಿಯಲ್ಲಿ ಜಿಗದವ. ಎದಕ್ಕ? ಆತ್ಮಹತ್ಯೆ ಮಾಡ್ಕೋಬೇಕು ಅಂತ. ನಾವೆಲ್ಲ ಯೋಗ ಕಲಿಯಕತ್ತಿದ್ದೀವಿ. ಯಾರೋ ಜಿಗದಂತೆ ನಾವು ನಾಲ್ಕೈದು ಜನ ಜಿಗದ ಹುಡುಗನ ಬದುಕಿಸಿದ್ವಿ. ಬದುಕಿಸಿ ಕರ್ಕೊಂಡು ಅವನಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ, ನೀನು ಚೆನ್ನಾಗಿ ಯೋಗ ಕಲಿಯಪ್ಪ, ಒಂದು ಫ್ಯೂಚರ್ ಇದೆ ಅಂತ ಹೇಳಿ ಯೋಗ ಹೇಳಕ್ ಕಲ್ತ. ಅಲ್ಲಿ ಚೀನಾ ದೇಶದವ್ರು ಬಂದರು, ಯಾರು ಚೆನ್ನಾಗಿ ಯೋಗ ಹೇಳ್ಕೊಡ್ತಾರೆ ಅವ್ರನ್ನ ನಮ್ಗೆ ಟೀಚರ್ ಬೇಕು ಅಂತ ಹೇಳಿ. ಆ ಹುಡುಗನಿಗೆ ಏನೋ ಮಾಡಿ ಚೀನಾ ಕಳಿಸಿದೀವಿ. ಇವತ್ತು ಚೀನಾದಲ್ಲಿ ಯೋಗ ಕಲ್ತ, ಚೀನಾ ಹುಡುಗಿಯನ್ನೇ ಮದುವೆ ಆದ. ಇವತ್ತು ಅವನ ತಿಂಗಳಿಗೆ ಎಷ್ಟು ಗಳಿಸ್ತಾನೆ ಗೊತ್ತಾ? ಮೂರು ಲಕ್ಷ ರೂಪಾಯಿ.
ಅವನು ಹತ್ತು ಲಕ್ಷ ರೂಪಾಯಿ ಸಾಲ ತೀರಿಸಿದ, ಸೊರಬ ಜಡೆಯಲ್ಲಿ ದೊಡ್ಡ ಮನೆ ಕಟ್ಟಿಸಿದಾನೆ. ಇವತ್ತು ಪ್ರತಿ ತಿಂಗಳು ಮೂರು ಲಕ್ಷ ಗಳಿಸ್ತಾನೆ ಅವನು. ಅಂದ್ರೆ ಕೇವಲ ಅಭ್ಯಾಸ ಜೊತೆಗೆ ಯೋಗವನ್ನು ಮಾಡಿದ್ರೆ ಕೂಡ ಇವತ್ತು ಯೋಗ ಏನಾಗಿದೆ, ಅದು ಒಂದು ಉದ್ಯಮವಾಗಿ ಬೆಳೆದಿದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಉದ್ಯಮಿಗಳನ್ನ ಮಾಡಬೇಕು. ಅವನ ಶಿಕ್ಷಣದಲ್ಲಿ ಹೆಚ್ಚು ಆಸಕ್ತಿ ಇತ್ತಂತಂದ್ರೆ ಡಾಕ್ಟರ್ ಮಾಡಿ. ಇವನು ಎಷ್ಟು ಬುದ್ಧಿವಂತ ಸಚಿನ್ ಅಂತಂದ್ರೆ, ಅವ್ನು ಭಾಳ ಬುದ್ಧಿವಂತದಾನವ. ಹೆಂಗ್ ಬುದ್ಧಿವಂತಂದ್ರೆ ಅವನು ಬಿ ಎ ಮಾಡಿ I S U P S C exam ಕಟ್ಟಿಲ್ಲ. ಅವೇನ್ ಮಾಡ್ಬಿಟ್ಟ, ಬ್ಯಾಕಪ್ ಯಾವ್ದಪ್ಪ, ನಾ ಎಸ್ I S fail ಆದ್ರೂ ಡಾಕ್ಟ್ರಿಗೆ ಇರಬೇಕು ಅಂತ. ಆ ಜಾಣತನ ನೋಡಿ ಅವನು ಡಾಕ್ಟರ್. ಯಾಕಂದ್ರೆ ಇದು ಇದು ಆಪ್ಷನ್, ಇದು ಯಾವುದು, ಇದು ಲಕ್, ಇದು ಇದು ಪ್ರಯತ್ನ ಮಾಡೋಣ, ಆದ್ರೆ I S ಆಗ್ತೀನಿ, ಇಲ್ಲ ಅಂದ್ರೆ ಏನಪ್ಪ ಕೊನೆಗೆ ಉಪಜೀವನಕ್ಕೆ ಏನಿರ್ತದೆ, ಎಂ ಬಿ ಬಿ ಎಸ್ ಅದ. ಈಗ ಅವರು ಡಾಕ್ಟರ್ ಹೌದು. ಮತ್ತು ಮುಂದಿನ ದಿನ ನಾನು ಕೇಳಿ ಅವ್ರ ಜೊತೆಗೆ ಚಿಟ್ಚಾಟ್ ಮಾಡುವಾಗ, ಡಾಕ್ಟರ್ ಆದ್ರೆ, ಡಾಕ್ಟರ್ಗಳು I S ಆದ್ರೆ ಈ ದೇಶದಲ್ಲಿ ಪಾಲಿಸಿಗಳದಾವಲ್ಲ, ಪಾಲಿಸಿಗಳನ್ನ ಬಹಳ ಚೆನ್ನಾಗಿ ಮಾಡ್ಬೋದು ಅವರು. ಯಾಕಂದ್ರೆ I S officer ಅಂದ್ರೆ ಅವರೇ ಬಹಳ ಇಂಪಾರ್ಟೆಂಟ್. ಇಡೀ ದೇಶದ ನಮ್ಮ ಸೆಂಟ್ರಲ್ ಮಂತ್ರಿಗಳು, ಮುಖ್ಯಮಂತ್ರಿಗಳು ಏನಿದಾರಲ್ಲ, ಇವ್ರಿಗೆ ಇವ್ರಿಗಿಂತ ಹೆಚ್ಚು ಪವರ್ಫುಲ್ ಯಾರಪ್ಪ ಅಂತಂದ್ರೆ ನಮ್ಮ ದೇಶದ ಆರ್ಥಿಕವನ್ನ, ಈ ದೇಶದ ದಿಕ್ಸೂಚನೆ ಬದಲಾವಣೆ ಮಾಡೋರು ಯಾರಪ್ಪ, ಇವರೇ. ಒಂದು ಒಂದು ರಾಜ್ಯದ ಡಿ ಸಿಗಳಾಗಿ, ಆ ದೊಡ್ಡ ದೊಡ್ಡ ಮಂತ್ರಿಗಳಲ್ಲಿ ಪೋರ್ಟ್ಫೋಲಿಯೋ ಆಫೀಸರ್ಸ್ಗಳಾಗಿ ಇವರೇನು ಮಾಡ್ತಾರಲ್ಲ ಪಾಲಿಸಿಗಳು, ಅವು ದೇಶಕ್ಕೆ ಬಹಳ ಉತ್ತಮವಾಗಿರ್ತವೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂಥ ವೀರಣ್ಣವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಆ ಎಂಟೈರ್ ಟೀಮು ಇವತ್ತು ಈ ವರ್ಷದ ಪ್ರಪ್ರಥಮ ಪ್ರತಿಭಾ ಪುರಸ್ಕಾರ ಆಗಿರುತ್ತೆ ಹೊನ್ನಾಳಿಯಲ್ಲಿ. ಬಹಳ ನಮಗೆ ಹೆಮ್ಮೆ. ನಾರ್ಮಲ್ ಆಗಿ ಜುಲೈ ನಂತರದಲ್ಲಿ ಮಾಡ್ತಾ ಇರ್ತಾರೆ, ಇವರು ಜೂನ್ನಲ್ಲೇ ಮಾಡಿರೋದು ಅತ್ಯಂತ ವಿಶೇಷ. ಎಂಟೈರ್ ಟೀಮ್ಗೆ ನಾವು ಧನ್ಯವಾದ ಹೇಳ್ತೀವಿ. ನಮ್ಮ ಸಚಿನ್ ಹೇಳಿದಾಗನೇ ಹೊನ್ನಾಳಿ ಅಂತ ಬಹಳ ಚಂದ ಹೇಳಿದಲ್ಲ, ಆ ಹೊನ್ನ ಅರಳಿದವರು ಅಂತ ಹೇಳಿ. ಹಾಗಾಗಿ ಇವತ್ತು ನಮ್ಮ ಪೀಠದ ಅಡ್ಮಿನಿಸ್ಟ್ರೇಟರ್ ಆಗಿರುವಂಥ ಡಾಕ್ಟರ್ ರಾಜ್ಕುಮಾರ್ ಬಂದ ಮೇಲೆ ನಮ್ಮ ಪೀಠ ಬಹಳ ಉತ್ತರೋತ್ತರವಾಗಿ ಬೆಳೀತಾ ಇದೆ. ಈ ಕಾರ್ಯಕ್ರಮ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಸೋಮನಗೌಡ ಪಾಟೀಲ್ ಅವರು, ಮಹಿಳಾ ರಾಜ್ಯಾಧ್ಯಕ್ಷರಾಗಿರುವಂಥ ವಸಂತಕ್ಕ ಹುಲ್ಲತ್ತಿಯವರು ಮತ್ತು ನಮ್ಮ ಪರಮೇಶ್ ಪಟ್ಟಣ ಶೆಟ್ಟಿಯವರು, ಕಾರ್ಯ ಪ್ರಧಾನ ಕಾರ್ಯದರ್ಶಿಗಳು, ಜೊತೆಗೆ ನಮ್ಮ ಪ್ರಕಾಶ್ ಪಾಟೀಲ್ ದಾಸೋಹ ಸಮಿತಿಯ ಅಧ್ಯಕ್ಷರು. ಹಾಗಾಗಿ ಮತ್ತೆ ಇನ್ನೊಂದು, ಈ ವರ್ಷ ನಮ್ಮ ಮಠದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪ್ರಸಾದ ನಿಲಯ ಶಿಕ್ಷಣ ವ್ಯವಸ್ಥೆಯನ್ನು ಮಾಡಿದ್ದೇವೆ. ನಿಮ್ಮ ತಾಲೂಕಿನಲ್ಲಿ ನಿಮಗೆ ಗೊತ್ತಿರುವಂಥವರು ಯಾರಾದರೂ ಕಡು ಬಡವ ಮಕ್ಕಳಿದ್ರೆ, ಅವರಿಗೆ ಆರ್ಥಿಕವಾಗಿ ಅಸಮರ್ಥರಿದ್ರೆ ಅಂಥ ಮಕ್ಕಳನ್ನ, ಐದನೇ ಕ್ಲಾಸ್ ನಂತರದ ಮಕ್ಕಳನ್ನ ನಮ್ಮ ಮಠಕ್ಕೆ ಕಳಿಸ್ಕೊಂಡು ಬನ್ನಿ. ಅವರಿಗೆ ಶಿಕ್ಷಣ ಪ್ರಸಾದ ಸಂಪೂರ್ಣವಾಗಿರುವಂತಹ ಕೊಡುವಂತಹ ಜವಾಬ್ದಾರಿ ನಮ್ಮ ಮಠದ ಅಂತ ಹೇಳಿ ಬಹಳ ನಾವು ಹೆಮ್ಮೆಯಿಂದ ಹೇಳುತ್ತೇವೆ. ನಿಮಗೆ ಯಾರಾದರೂ ಬಡವರು ಕಂಡ್ರೆ, ನಮ್ಮ ಕನಸು ಒಂದೇ, ಯಾವೊಬ್ಬ ಬಡ ಮಕ್ಕಳು ನಾವು ಬಡವರಿದ್ದಕ್ಕೆ ನಾವು ಶಿಕ್ಷಣ ಕಲೀಲಿಕ್ಕೆ ಆಗ್ಲಿಲ್ಲ ಅನ್ನಬಾರ್ದು. ಅದು ಈ ದೇಶದ ಇದು ದೊಡ್ಡ ದುರಂತ. ಅದಕ್ಕೆ ಯಾವ ಮಕ್ಕಳು, ಯಾವ ತಂದೆಗಳು ನಾವು ಬಡವರಿದ್ದೀವಿ, ನಮಗೆ ಶಿಕ್ಷಣ ಕಲ್ಸಕ್ಕೆ ಆಗಂಗಿಲ್ಲ ಅಂತೀರ, ಅಂತ ಮಕ್ಕಳನ್ನ ನಮ್ಮ ಮಠ ಕರ್ಕೊಂಡು ಬನ್ನಿ. ಅವ್ರಿಗೆ ಉತ್ತಮವಾಗಿರುವಂಥ ಶಿಕ್ಷಣವನ್ನ, ಸಂಸ್ಕಾರವನ್ನು ಕೊಡೋದ್ರ ಮೂಲಕ ಈ ನಾಡಿನ ಸುಪ್ರಸಿದ್ಧ ಪ್ರಜೆಗಳನ್ನಾಗಿ ಮಾಡ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡಿದಿರಿ. ಸಮಯದ ಅಭಾವ ಇರೋದ್ರಿಂದ ಇಷ್ಟು ಸಾಂಕೇತಿಕವಾಗಿ ಮತ್ತು ನೇರವಾಗಿ ಮತ್ತು ಪರೋಕ್ಷವಾಗಿ ಅಪರೋಕ್ಷವಾಗಿ ಕಾರ್ಯಕ್ರಮಕ್ಕೆ ಯಶಸ್ಸು ಮಾಡಲಿಕ್ಕೆ ಕಾರ್ಯಕರ್ತರಂತ ಮಹಿಳಾ ಅಧ್ಯಕ್ಷರಿರ್ಬೋದು, ಇನ್ನೂ ಅನೇಕ ಜನ, ನಮ್ಮ ಅಶೋಕ್ ಅವರು, ಇನ್ನೂ ಬಹಳ ಜನ ಇಲ್ಲಿ ಮುಂದೆ ಕೂತ್ಕೊಂಡಿದ್ರಿ, ಮತ್ತು ನಮ್ಮ ಪಂಚನವರು, ಇನ್ನೂ ಅನೇಕ ಜನ ಹಿಂದೆ ವಾಗೇಶ್ವರೆಲ್ಲ ಅನೇಕ ಜನ ಬಂದಿದ್ದಾರೆ. ವಿಶೇಷವಾಗಿ ಇವತ್ತು ಸನ್ಮಾನ ಸಚಿನಿಗೆ ಎಷ್ಟು ಖುಷಿಯಾಗಿದೆ ಗೊತ್ತಿಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಈಗ ಈ ತಿಂಗಳು ಏನಪ್ಪಾ, ಬರೀ ಸನ್ಮಾನ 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 ಸನ್ಮಾನ. ಹಾ ಆದ್ರೆ ಅತ್ಯಂತ ಖುಷಿ ಅವನಿಗಿಂತ ನಮಗೆ ಅತ್ಯಂತ ಖುಷಿ ಆಗಿದ್ದು ಅವ್ರಿಗೆ ಸನ್ಮಾನ ಮಾಡೋಕ್ಕಿಂತ ಅವ್ರ ತಂದೆ ತಾಯಿಗೆ ಸನ್ಮಾನ ಮಾಡೋದು ಬಹಳ ಖುಷಿ ಆಯ್ತು ನಮಗೆ. ಆ, ನಮ್ಮ ಬಸವರಾಜಪ್ಪರಿಗೆ ಮತ್ತು ವಿಮಲಮ್ಮ ವಿನೋದ ಅವರಿಗೆ ಬಹಳ ಖುಷಿ ಆಯ್ತು. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಆ, ಒಬ್ಬ ತಂದೆ ತಾಯಿಗಳಿಗೆ ಒಬ್ಬ ಮಗ I A S ಆಗ್ಬೇಕು ಅಂತಂದು ಇದಕ್ಕಿಂತ ಇನ್ನೇನು ಹೆಮ್ಮೆ ಬೇಕು? ಅದಕ್ಕೆ ಅವರ ಆ, ಸಚಿನ್ ಈಗ ಶುರುವಾಗಿದೆ. ಇನ್ನು ಆ, ಇನ್ನು ಮುಗಿದ ತಕ್ಷಣ ಅವನು ಇನ್ನು ಮಸೂರಿ ಅಂತಿದೆ, ಋಷಿಕೇಶ್ ಮೇಲ್ಗ ಡೆಹ್ರಾಡೂನ್ ಉತ್ತರಾಖಂಡ್ನಲ್ಲಿ, ಅಲ್ಲಿ ಒಂದು ವರ್ಷ ಅವರಿಗೆ ಟ್ರೈನಿಂಗ್ ಆಗುತ್ತೆ. ಅದು ಆದಮೇಲೆ ಮತ್ತೊಂದು ವರ್ಷ ಅವರಿಗೆ ಆ, ಮಂತ್ರಿಗಳಿಗೆ ಅಧಿಕಾರಿಗಳಾಗೋದು ಇರ್ತದೆ. ಅದಾದಮೇಲೆ ಅಧಿಕೃತವಾಗಿ ಒಂದು ರಾಜ್ಯದಲ್ಲಿ ಅವರು ನೇಮಕ ಮಾಡ್ತಾರೆ, ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗ್ತಾರೆ. ಅದು ನಮ್ಮ ಹೆಮ್ಮೆ, ನಮ್ಮ ಕನಸು ಏನಪ್ಪ ಅಂತಂದ್ರೆ ನಮ್ಮ ಜೀವಿತಾವಧಿ ನಮ್ಮ ಸಮುದಾಯದವರು ಕಡಿಮೆ ಅಂತಂದ್ರೆ ಒಂದು ನೂರು ಜನ ಡಿ ಸಿಗಳಾಗಬೇಕು ಅಂತ ನಮ್ಮ ಕನಸು. ಅದಕ್ಕೆ ನಿಮ್ಮ ಮಕ್ಕಳು ವೈಸ್ ಇದ್ರೆ, ವಿದ್ಯಾವಂತರಿದ್ರೆ ಅವ್ರನ್ನ ಕಾಂಪಿಟೇಟಿವ್ ಎಕ್ಸಾಮ್ ಕಳಿಸಿ. ಅದಕ್ಕೆ ಬೇಕಾಗಿರುವಂಥ ಸವಲತ್ತನ್ನು ನಾವು ಮಾಡುತ್ತೇವೆ. ಅವ್ರು ವಯಸ್ಸಿರ್ಬೇಕು. ಇಂಥ ಸಚಿನ್ ಅಂತ ಯುವಕರಿರೋದ್ರಿಂದ ಅವರಿಗೆ ಬಹಳಷ್ಟು ಸಮಸ್ಯೆಗಳು ಬಂದಾಗ ಹೇಗೆ ಫೇಸ್ ಮಾಡಬೇಕು, ಹೇಗೆ ಎಕ್ಸಾಮನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆ ನಾಲೆಜ್ ಆಲ್ರೆಡಿ ಬಂದಿದೆ ಅವರಿಗೆ. ಅದಕ್ಕೆ ಹೇಳ್ತಾರಲ್ಲ, ಒಬ್ಬ ಹೊಸ ಡಾಕ್ಟರ್ಗಿಂತ ಹಳೆ ರೋಗಿ ಬಹಳ ವೈದ್ಯ ಅಂತಾರಂತ. ಒಬ್ಬ ಹೊಸ ಡಾಕ್ಟರ್ಗಿಂತ ಹಳೆ ವೈದ್ಯ, ಹಳೆ ರೋಗಿ ವೈದ್ಯ ಅಂತಾರಂತ. ಹಾಗಾಗಿ ನಿಮ್ಮೆಲ್ಲರಿಗೆ ಹರ ಮಹಾಂತೇಶನ್ನು ಆಯುಷ್ಯ ಆರೋಗ್ಯ ಅನುಕೂಲ ಅಂತ ಹಾರೈಸಿ ನಮ್ಮ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ಶರಣು.